ಭೀಮಾತೀರದಲ್ಲಿ ಮತ್ತೆ ಗುಂಡಿನ ಸದ್ದು ಕೇಳಿದೆ. ಚಡಚಣ ತಾಲೂಕಿನ ದೇವರನಿಂಬರ್ಗಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಭೀಮನಗೌಡ ಬಿರಾದರ್ ಮೇಲೆ ಫೈರಿಂಗ್ ನಡೆಸಿ ಕೊಲೆ ಮಾಡಲಾಗಿದೆ. ಇಂದು ಬೆಳಗ್ಗೆ ಗ್ರಾಮದ ಕಟ್ಟಿಂಗ್ ಶಾಪ್ಗೆ ಆಗಮಿಸಿದ ವೇಳೆಯಲ್ಲಿ ಭೀಮನಗೌಡ ಮೇಲೆ ಮೂರ್ನಾಲ್ಕು ಜನ ಮುಸುಕುಧಾರಿ ದುಷ್ಕರ್ಮಿಗಳು ಗುಂಡು ಹಾರಿಸಿ ಪರಾರಿಯಾಗಿದ್ದಾರೆ. ತಲೆ ಹಾಗೂ ಎದೆಗೆ ಗುಂಡು ತಗುಲಿದ್ದು vijaypuraದ ಖಾಸಗಿ ಆಸ್ಪತ್ರೆಗೆ ಭೀಮನಗೌಡ ಮೃತದೇಹವನ್ನು ರವಾನಿಸಲಾಗಿದೆ. ಭೀಮನಗೌಡ ಭೀಮಾ ತೀರದ ಮಹಾದೇವ ಬೈರಗೊಂಡ ಪರಮ ಆಪ್ತ ಹಾಗೂ ಬಲಗೈ ಬಂಟನಾಗಿದ್ದು, ಹಳೆಯ ವೈಷಮ್ಯದ ಹಿನ್ನೆಲೆಯಲ್ಲಿ ಕೃತ್ಯ ಎಸಗಿರುವ ಶಂಕೆ ವ್ಯಕ್ತವಾಗಿದೆ. ಸದ್ಯ ಸ್ಥಳಕ್ಕೆ ಚಡಚಣ ಸಿಪಿಐ ಸುರೇಶ್ ಬೆಂಡಗುಂಬಳ್, ಪ್ರವೀಣ ಗೇರಿಬಾಳ್ ಹಾಗೂ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದದ್ದು ದೇವರ ನಿಂಬರ್ಗಿ ಗ್ರಾಮದಲ್ಲಿ ಭಯದ ವಾತಾವರಣ ಉಂಟಾಗಿದೆ.
ನಾಗ್ತಾನ್ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಭೀಮಗೌಡ ಬಿರಾದಾರ್ ಅವರು ಮೇಲೆ ದೇವ್ರನಿಂಬರಿಗೆ ಅಲ್ಲಿ ಅವರು ಬೆಳಗ್ಗೆ 8 ಗಂಟೆಗೆ ಏನು ಕಟಿಂಗ್ ಮಾಡಕ್ಕೆ ಹೋಗಿದ್ರು. ಕೆಲವೊಂದಿಷ್ಟು ದುಷ್ಕರ್ಮಿಗಳು ಕೂಡಿಕೊಂಡು ಕಣ್ಣಲ್ಲಿ ಖಾರ ಹೋಗೋದು ಅವ್ರ ಮೇಲೆ 3 ಸುತ್ತಿನ ಗುಂಡನ್ನು ಹಾರಿಸಿರ್ತಾರೆ.
ಏನಾಗಿದ್ರಿ ಬೆಳಗ್ಗೆ?
ಏನು ರೀಸನ್ ಏನು?
ರೀಸನ್ ಅಂದ್ರೆ ಏನ್ರಿ, ಅವ್ರದ್ದು ಅಲ್ಲೇ ಊರಾಗಿಂದ ಕೆಲವೊಂದಿಷ್ಟು ಯುವಕರ ಜೋಡಿ ಏನೋ ವೈಷಮ್ಯ ಇತ್ತಂತೇಳಿ ಕೇಳಿ ಬರತ್ತದ್ರಿ. ಹಂಗಾಗಿ ಅವರೇ ಅವ್ರ ಮ್ಯಾಗ ಅಟ್ಯಾಕ್ ಮಾಡ್ಯಾರತ್ತೇಳಿ ಕೇಳಿ ಬರತ್ತದ್ರಿ.
ಅದೇ ಗ್ರಾಮ ಪಂಚಾಯತಿ ಏನೋ
ಈಗ ಆಲ್ರೆಡಿ ಅವರು ಈ ಸದ್ದ ಚಡಚಣ ತಾಲೂಕು ಗ್ರಾಮ ಪಂಚಾಯತಿ, ಸಾರಿ, ದೇವ್ರನಿಂಬರಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದರು. ಆಮ್ಯಾಗ ಮಾಜಿ ಚಡಚಣ ತಾಲೂಕು ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದರು, ತಾಲೂಕು ಪಂಚಾಯತಿ ಸದಸ್ಯರಿದ್ದರು ಅವರು.
ತಾಲೂಕ್ ಪಂಚಾಯತಿ ಸದಸ್ಯ. ಏನು ವೈಷಮ್ಯದಿಂದನೇ ಹಿಂಗೆ ಆಗ್ಯದ?
ಹಾಂ, ವೈಷಮ್ಯದಿಂದ ಅವ್ರ ಮ್ಯಾಗ ಅಟ್ಯಾಕ್ ಆಗೈತೆ.
ಅದೇನೋ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕಾಗಿ ಅಂತೇನೋ.
ಅದೇನು ಮೊದಲ ಇತ್ತು, ಆದರೆ ಅದರಿಂದ ಆಗಿತ್ತು ಅಂತೇಳೇನಿಲ್ಲ, ಆದ್ರೆ ವೈಷಮ್ಯ ಇತ್ತು ಅವ್ರ ಮೇಲೆ.
ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗ.
ಹಾಂ, ಈಗ ಪೊಲೀಸರ ತನಿಖೆ ಆದ ಬಳಿಕ ಗೊತ್ತಾಗ್ತದೆ ರೀ.
ನಿಮ್ಮ ಹೆಸರು?
ದರ್ಯಪ್ಪ ಅಂತ ಹೇಳ್ರಿ.
ಇವ್ರು ಸಾವ್ಕಾರ ಹೆಂಗೆ ಕಾಸು?
ಹಾಂ, ಮಹಾದೇವ್ ಸಾವ್ಕಾರ್ ಅವ್ರಿಗೆ ಭಾಳ ಆತ್ಮೀಯರು. ಮತ್ತು ಆ ಭಾಗದಲ್ಲಿ ಇವ್ರು ಕಾಂಗ್ರೆಸ್ ಮುಖಂಡರು ಇರೋದ್ರಿಂದ ಮಹಾದೇವ್ ಸಾವ್ಕಾರರಾಗಿರಲಿ ಎಲ್ಲರ ಜೊತೆ ಒಳ್ಳೆ ಒಡನಾಟ ಇತ್ತು. ಹಾಗಾಗಿ ಅದು ಹಿಂಗಾಗೈತೆ.
ಅವ್ರ ಮೇಲೆ ಸ್ವಲ್ಪ ಕೇಸ್ಗಳು ಇದ್ದವು.
ಕೆಲವೊಂದು ಕೇಸ್ಗಳೊಳಗೆ ಅವರು ಒಬ್ಬರು ಆರೋಪಿ ಆಗಿದ್ದರು.
ಧರ್ಮನ್ ಕೇಸ್ ಆಗಿದ್ರು.
ಹೌದ್ರಿ, ಧರ್ಮರಾಜ್ ಚಡಚಣ ಅವ್ರ ಕೇಸ್ದಲ್ಲಿ ಇವರು ಒಬ್ಬರು ಆರೋಪಿ ಆಗಿದ್ದರು.
ಆ ಬಳಿಕ ಹೆಂಗಿದ್ರಿ, ಹೆಂಗ್ ಸ್ವಭಾವದ ಹೆಂಗಿತ್ತು ಏನು?
ಇಲ್ಲ, ಒಳ್ಳೆ ವ್ಯಕ್ತಿ ರೀ. ಆಮೇಲೆ ಸಮಾಜ ಸೇವೆ ಮಾಡ್ಲಕ್ಕ ಅವರು ಏಕ್ ನಂಬರ್ ರೀ. ಯಾಕಂದ್ರೆ ಎಲ್ಲರಿಗೆ ಆ ಭಾಗದೊಳಗೆ ಈ ರೀಸೆಂಟಾಗಿ ಸರ್ಕಾರ ದವಾಖಾನೆಯನ್ನು ಆ ಗ್ರಾಮಕ್ಕೆ ಆ ಭಾಗಕ್ಕೆ ಬೇಕಂತೇಳಿ ಏನೋ ಒಂದು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ರು. ಒಳ್ಳೆಯ ಸಮಾಜ ಸೇವೆ ಇತ್ತು. ಆದ್ರೆ ಈ ಥರ ಆಗ್ತದೆ ಅಂತೇಳಿ ಅನ್ಕೊಂಡಿತ್ತಲ್ಲ. ಆದ್ರೆ ಇವತ್ತು ಅವ್ರ ಅಪಾರವಾದ ಅಭಿಮಾನ ಬಳಗಕ್ಕೆ ಭಾಳ ನೋವು ಉಂಟಾಗೈತೆ ರೀ.
ಬೆಳಗ್ಗೆ ಘಟನೆ ಹೆಂಗಾತ್ರಿ? ಏನ್ರಿ ಇದು ಬೆಳಗ್ಗೆ ಹೆಂಗ?
ಏನದು ನಮಗೆ ಅಲ್ಲಿ ಎಲ್ಲ ಕೇಳಿ ಬರೋದು ಅಂತ ನೋಡ್ಬೇಕಂದ್ರೆ ಕೆಲವೊಂದಿಷ್ಟು ದಿನದ ಹಿಂದೆ ಅವ್ರ ಮ್ಯಾಗ ಪ್ಲ್ಯಾನಿಂಗ್ ನಡ್ದಿತ್ತಂತೇಳಿ ಸುದ್ದಿ ಅದ ರೀ ಸದ್ಯಕ್ಕೆ. ಆದ್ರೆ ಬೆಳಗ್ಗೆ ಏನು ಕಟಿಂಗ್ ಮಾಡ್ಕೊಳಕ್ ಹೋಗಿದ್ರಲ್ಲ, ಏನು ಅಲ್ಲಿ ಕಟಿಂಗ್ ಅಂಗಡಿ ಒಳಗೆ ಹೋಗಿದ್ರು, ಕಾರ ಕಣ್ಣಾಗ ಹೊಡೆದು ಅವ್ರ ಮ್ಯಾಗ ಅಟ್ಯಾಕ್ ಮಾಡಿ.
ಎಷ್ಟು ಜನ ಅಟ್ಯಾಕ್ ಮಾಡಿದ್ರು?
ಎಷ್ಟು ಜನ?
ಅಂದಾಜು ಒಂದು 3-4 ಜನ ಅಂತ ಹೇಳತ್ತಾರ್ರಿ.
ಮಾಸ್ಕ್ ಹಾಕೊಂಡ್ ಬಂದಿದ್ರು.
ಹಾಂ ರೀ, ಹಾಂ, ಮಾಸ್ಕ್ ಹಾಕೊಂಡು ಬಂದಿದ್ರು. ಆಮ್ಯಾಗ ಕಣ್ಣಾಗ ಕಾರ ಹೋಗಿದ್ದು ಅವ್ರ ಮ್ಯಾಗ 3 ಸುತ್ತು
ಆಮೇಲೆ ಯಾರೋ ಬಿಡ್ಸಕ್ ಬರ್ಬಾರ್ದು ಅಂತ ಚಾಕು ಇಟ್ಕೊಂಡು ನಿಂತಿದ್ರಂತೆ.
ಅದೇ ರೀ, ಅವ್ರು ನೋಡ್ರಿ ಹೊಡಿಬೇಕಂತ ಬಂದಾಕ್ರ ಅವ್ರೆಲ್ಲ ಸಮವಸ್ತ್ರಗಳ ಫಿಟ್ ಆಗಿ ಇಟ್ಕೊಂಡೇ ಬಂದಿರ್ತಾರ. ಎಷ್ಟೋ ಮಂದಿ ಹೊಡಿಲಾಕ ಬಂದಾಕ್ರ ಮುಂದೆ ಎಷ್ಟೇ ಮಂದಿ ಬಂದ್ರು ಫೇಸ್ ಮಾಡ್ಬೇಕನ್ನುವಂಥ ಆ ಇದ್ರೊಳಗೆ ಬಂದಿರ್ತಾರ್ರಿ ಅವ್ರು. Okay.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number 9380736005ಗೆ ಸಂಪರ್ಕಿಸಿ.